ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಮ್ಮ ಇವತ್ತಿನ ವಿಡಿಯೋ ಬಂದು ಶ್ವಾನದ ಬಗ್ಗೆ. ಶ್ವಾನ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇಷ್ಟಪಡೋ ಒಂದು ಪ್ರಾಣಿ ಅಂದರೆ ಅದು ಶ್ವಾನ. ಆ ಶ್ವಾನದ ಬಗ್ಗೆ ವಿಡಿಯೋ ನೋಡೋಣ ಬನ್ನಿ. ಈ ಶ್ವಾನಗಳನ್ನು ನಿನ್ನೆ ಮತ್ತು ಇವತ್ತಿನಿಂದ ಮಾತ್ರ ಸಾಕ್ತಾ ಇಲ್ಲ. ರಾಜ ಮಹಾರಾಜರ ಕಾಲದಿಂದ, ಅಂದರೆ ಪ್ರಾಚೀನ ಕಾಲದಿಂದಲೂ ಇದನ್ನು ಸಾಕ್ತಾರೆ. ನಾಯಿಯನ್ನು ಕೆಲವು ಜನ ಅವರ ಸ್ಟೇಟಸ್ ಸಿಂಬಲ್ ಆಗಿ ಕೂಡ ಸಾಕ್ತಾರೆ. ಇನ್ನು ಕೆಲವು ಜನ ಅದನ್ನು ಹೋಮ್ ಗಾರ್ಡ್ಗಳಿಗಾಗಿ ಬಳಸ್ತಾರೆ. ಇನ್ನು ಕೆಲವರು ಅವುಗಳ ತುಂಟಾಟ ಮತ್ತು ಪ್ರೀತಿಗೋಸ್ಕರ ಸಾಕ್ತಾರೆ. ನಂಬಿಕೆ ಮತ್ತು ವಿಶ್ವಾಸಕ್ಕೆ ಅರ್ಹತೆಯಾಗಿರುವ ಪ್ರಾಣಿ ಅಂದರೆ ಈ ಶ್ವಾನ. ಈ ಶ್ವಾನ ನಾವು ಒಂದು ಸಲ ಇದನ್ನು ಸಾಕಿದ್ರೆ, ನಾವು ಇದನ್ನು ಬೇಡ ಅಂತ ತಳ್ಳಿದ್ರು ಕೂಡ ಅದು ನಮಗೋಸ್ಕರ ಪ್ರಾಣ ಕೊಡುವಂಥ ಪ್ರಾಣಿ. ಇಂಥ ಪ್ರಾಣಿಯನ್ನು ಕೆಲವು ಜನ ಸಾಕಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಶ್ವಾನಗಳ ಬಗ್ಗೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ವಿಜ್ಞಾನಿಗಳ ಪ್ರಕಾರ ಪ್ರಪಂಚದಲ್ಲಿ ಸುಮಾರು 800 ತಳಿಗಳು ನಾಯಿಗಳಿವೆ. ಅದರಲ್ಲಿ 40ರಿಂದ 45 ಜಾತಿಯ ನಾಯಿಗಳನ್ನು ಮನೆಗಳಲ್ಲಿ ಸಾಕ್ತಾರೆ. ನಿಮಗೆ ಅದ್ರ ಬಗ್ಗೆ ಏನಾದರೂ ಮತ್ತೆ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಶ್ವಾನಗಳ ಬಗ್ಗೆ ಮತ್ತಷ್ಟು ವಿಚಾರಗಳಿದೆ. ನಿಮಗೆ ಆ ವಿಚಾರಗಳು ತಿಳಿದಿರಬಹುದು, ತಿಳಿದೇ ಇರಬಹುದು. ಆದರೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಈ ಶ್ವಾನಗಳನ್ನು ಸರ್ವಭಕ್ಷ ಪ್ರಾಣಿ ಅಂತ ಕರೀತಾರೆ. ಅಂದರೆ ಇದು ಮಾಂಸ ಕೂಡ ತಿನ್ನುತ್ತೆ ಮತ್ತು ಸಸ್ಯ ಅಂದರೆ ತರಕಾರಿ, ಸೊಪ್ಪು ಕೂಡ ತಿನ್ನುತ್ತೆ. ಅದರಿಂದ ಈ ಪ್ರಾಣಿಗಳನ್ನು ಸರ್ವಭಕ್ಷ ಪ್ರಾಣಿ ಅಂತ ಕರೀತಾರೆ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈ ಶ್ವಾನಗಳಲ್ಲಿ ಹೆಣ್ಣು ನಾಯಿಗಳು ಸರಾಸರಿ 3ರಿಂದ 12 ಮರಿಗಳಿಗೆ ಜನ್ಮ ನೀಡುತ್ತೆ. ಇವುಗಳ ಜೀವಿತಾವಧಿ ಬಂದು 10ರಿಂದ 15 ವರ್ಷಗಳ ಕಾಲ. ಶ್ವಾನಗಳು ಬೇರೆ ಎಲ್ಲ ಪ್ರಾಣಿಗಳಿಗಿಂತ ತುಂಬ ಬುದ್ಧಿವಂತ ಪ್ರಾಣಿಯಾಗಿದೆ. ಇವುಗಳೇನಪ್ಪ ಅಂದರೆ, ಇವುಗಳ ಜೀವನದುದ್ದಕ್ಕೂ ತನ್ನ ಸಾಕಿದ ಮಾಲೀಕನಿಗೆ ತುಂಬ ನಿಷ್ಠೆಯಿಂದ, ಪ್ರೀತಿಯಿಂದ ಇರುತ್ತವೆ. ಮತ್ತು ಈ ನಾಯಿಗಳ ಹಲ್ಲು ತೀಕ್ಷ್ಣ, ಮನುಷ್ಯನಿಗಿಂತ ವಾಸನೆ ಗ್ರಹಿಸುವಿಕೆ ಮತ್ತು ಶ್ರವಣಶಕ್ತಿ ಚುರುಕಾಗಿರುತ್ತದೆ. ಈ ಶ್ವಾನದ ಬಗ್ಗೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಮ್ಮ ಪುರಾಣದ ಪ್ರಕಾರ ಈ ಶ್ವಾನಗಳಿಗೆ ಕೆಟ್ಟ ದೃಷ್ಟಿಯಿಂದ ಮತ್ತು ದುಷ್ಟ ಶಕ್ತಿಗಳಿಂದ ಕಾಪಾಡೋ ಶಕ್ತಿ ಇದೆ ಎಂಬುದು ನಮ್ಮ ಪೂರ್ವಜರಿಂದ ಬಂದಿರುವ ನಂಬಿಕೆ. ಶ್ವಾನವನ್ನು ಮನುಷ್ಯನ ಅತ್ಯುತ್ತಮ ಸ್ನೇಹಿತ ಅಂತಲೇ ಕರೀತಾರೆ. ಅದರಲ್ಲೂ ಈ ಶ್ವಾನಗಳನ್ನು ಸಾಕುವುದರಿಂದ ನಮಗೆ ಆರೋಗ್ಯ ಪ್ರಯೋಜನ ಇದೆ. ಆ ಪ್ರಯೋಜನ ಏನು ಅಂತ ತಿಳ್ಕೊಂಡಿದ್ದೀರಾ? ಅಂದರೆ ಅವುಗಳ ಮುದ್ದಾದ ಮುಖಗಳು, ಅವುಗಳ ವರ್ತನೆ, ಅವುಗಳ ಆಟ, ಇವೆಲ್ಲ ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಸಂತೋಷದಿಂದ ಇಡುತ್ತದೆ. ನಾವು ಸಂತೋಷವಾಗಿರುವುದರಿಂದ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರ್ತದೆ. ಈ ಕಾರಣಗಳಿಂದ ಹಲವರು ಈ ಶ್ವಾನಗಳನ್ನು ಮುದ್ದಿಸೋಕೆ ಗೋಸ್ಕರ ಸಾಕ್ತಾರೆ. ಈ ಶ್ವಾನಗಳನ್ನು ಸಾಕುವುದರಿಂದ ಇನ್ನೊಂದು ಪ್ರಯೋಜನ ಏನಂದರೆ, ಅವುಗಳನ್ನು ಸಾಕಿದ ಮೇಲೆ ನಾವು ಹೊರಗಡೆ ವಾಕ್ ಕರ್ಕೊಂಡು ಹೋಗೇ ಹೋಗ್ತೀವಿ. ಈ ಹೊರಗಡೆ ವಾಕ್ ಕರ್ಕೊಂಡು ಹೋಗೋದ್ರಿಂದ ಅವುಗಳಿಗೆ ವ್ಯಾಯಾಮ ಆಗುತ್ತೆ. ಅದರಿಂದ ನಮಗೂ ಕೂಡ ತುಂಬ ವ್ಯಾಯಾಮ ಆಗುತ್ತೆ. ತಜ್ಞರು ಹೇಳಿಕೆಯ ಪ್ರಕಾರ ಈ ವಾಕ್ ಮಾಡುವವರಿಗೆ ಹೃದಯಾಘಾತ ಆಗೋದು ತುಂಬ ಕಡಿಮೆ. ಅಂದರೆ ಈ ನಾಯಿಗಳನ್ನು ಸಾಕೋರಿಗೆ ಅತಿ ಹೆಚ್ಚು ಹೃದಯಾಘಾತ ಆಗೋದಿಲ್ಲ ಅಂತ ತಜ್ಞರು ತಿಳಿಸಿದ್ದಾರೆ. ನನಗೆ ತಿಳಿದಿರುವಷ್ಟು ವಿಚಾರವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆಯೇ ಫೇಸ್ಬುಕ್ಕಲ್ಲಿದ್ದರೆ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಇನ್ನೊಂದು ವಿಚಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಬಳಸಲಾಗಿರುವ ಚಿತ್ರಗಳಿಗೆ ಗಮನ ಕೊಡಬೇಡಿ, ಹೇಳುವ ವಿಷಯಗಳಿಗೆ ಕಿವಿಕೊಟ್ಟು ಆಲಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.